Hi friends, welcome to K P S Properties in Mysuru. ನಾನಿವತ್ತು ನಿಮಗೆ ಮುಡಾ ಅಪ್ರೂವ್ಡಲ್ಲಿ ಟ್ವೆಂಟಿ ತರ್ಟಿ ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. Three B H K north facing ಇದೆ. Three B H K north facing ಇದೆ. ನಾರ್ತಲ್ಲಿ ನಾರ್ತೇ ಡೋರ್ ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನ್ನು. ಮುಡಾ ಅಪ್ರೂವ್ಡ್ ಪ್ರಾಪರ್ಟಿ ಇದು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಆರ್ ಐ ಲೇಔಟ್ ಅಂತ ಬರುತ್ತೆ. ಪ್ರೈಸ್ ಬಂದು ಎಂಬತ್ತಾರು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು. ಕೆಲವೊಬ್ಬರು ಸರ್ ಪ್ರೈಸ್ ಮೊದಲೇ ಹೇಳಿ ಸರ್, ಪ್ರೈಸ್ ಮೊದಲೇ ಹೇಳಿ ಸರ್ ಅಂತ ಹೇಳ್ತಾರೆ. ಹಾಗಾಗಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಪ್ರೈಸ್ನ ಹೇಳ್ತಾ ಹೋಗ್ತೀನಿ. ಎಂಬತ್ತಾರು ಲಕ್ಷ negotiable, eighty ಲಿ ಏಯ್ಟಿ ಸಿಕ್ಸ್ ಲ್ಯಾಕ್ ನೆಗೋಷಿಯಬಲು. ನೋಡಿ, ನಿಮಗೆ ಇಲ್ಲಿ ಫೋರ್ ವೀಲರ್ ನಿಲ್ಲಿಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇನ್ಸೈಡು ನೀವು ಟೂ ವೀಲರ್ನ ನಿಲ್ಲಿಸ್ಕೋಬೋದು. ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಹೈಪ್ ಮಾಡಿ, ಲೈಕ್ ಕೊಡಿ ಅಂತ ಹೇಳಲ್ಲ ಇವಾಗ. ನೆಕ್ಸ್ಟು ಹೈಪ್ ಮಾಡಿ. ಇವಾಗ ಹೊಸ ಫೀಚರ್ ಒಂದು ಆನ್ ಆಗಿದೆ ಯೂಟ್ಯೂಬಲ್ಲಿ, ಹೈಪ್ ಅಂದ್ಬಿಟ್ಟು ನಿಮಗೆ ಕಮೆಂಟ್ ಮಾಡ್ತಿರಲ್ಲ, ಅದ್ರ ಪಕ್ಕದಲ್ಲಿ ನೀವು ಸ್ಲೈಡ್ ಮಾಡ್ತು ಅಂದರೆ ಅಲ್ಲಿ ಹೈಪ್ ಅಂತ ಬರುತ್ತೆ ಪ್ರತಿಯೊಂದು ವಿಡಿಯೋಗೂ. ಅಲ್ಲಿ ನೀವು ಹೈಪ್ ಕೊಟ್ಟರೆ ಅದು ನೆಕ್ಸ್ಟು ನಮಗೆ ಪಾಯಿಂಟ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ಹೈಪ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಒಂದು ಸಲ ಟೆಸ್ಟ್ ಮಾಡಿ ಈ ವಿಡಿಯೋ ನೋಡೋರಲ್ಲ. ನೋಡಿ, ಇದು front elevation, sorry front entrance, main entrance, north main door teak ಇದೆ. ಹಾಗೆ ಇಲ್ಲಿ ಟೂ ವೀಲರ್ ಪಾರ್ಕ್ ಮಾಡ್ಕೋಬೋದು. ಮತ್ತು sump eight thou eight thousand litre capacity ಸಂಪಿದೆ. ಸಿಟಿಗೆ ನಿಮಗೆ ನಿಯರ್ ಇದೆ, ನಿಯರ್ ಬೋಗಾದಿ ಇದೆ, near N P S school ಕೂಡ ನಿಯರ್ ಆಗಿದೆ. ಆರ್ ಸಿ ಲೇಔಟ್ ಅಂತ ಬರುತ್ತೆ. ಸುತ್ತ ನಿಮಗೆ ಎರಡು ಸೈಡ್ ಜಾಗ ಬಿಟ್ಟಿದ್ದಾರೆ. ಇಲ್ಲಿ ಕೂಡ ಫ್ರಂಟಲ್ಲಿ ಜಾಗ ಬಿಟ್ಟಿದ್ದಾರೆ, ಹಾಗೆ ಇಲ್ಲಿ ಕೂಡ ಜಾಗ ಬಿಟ್ಟಿದ್ದಾರೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ, ಏನು ವಾಸ್ತು ಯಾವ ಥರ ಮೇಂಟೈನ್ ಮಾಡಿದ್ದಾರೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡ್ದಂಗೆ ನೋಡಿ. ಹಾಗೆ ಮರಿಬೇಡಿ ಸಬ್ಸ್ಕ್ರೈಬ್ ಆಗೋದನ್ನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ. ನೋಡಿ, ಗ್ರಾನೈಟ್ ಫ್ಲೋರಿಂಗು ಅವಾಗಲೇ ಹೇಳ್ದಂಗೆ P O P false ceiling ಕೂಡ ಮಾಡಿದ್ದಾರೆ. ಸ್ಪೇಸಿಯಸ್ ಆಗಿದೆ ಹಾಲು, ಹಾಗೆ ಟಿ ವಿ ಕ್ಯಾಬಿನೆಟ್ಟು. ನಿಮಗೆ ಎಲ್ ಶೇಪು ಫರ್ನಿಶ್ಡ್ ಹಾಕ ಫರ್ನಿಚರ್ ಫರ್ನಿಚರ್ ಹಾಕಬೋದು. ಹಾಗೆ ಅಗ್ನಿ ಮೂಲೆಯಲ್ಲಿ ಕಿಚನ್ ಇದೆ. ಪೂಜಾ ರೂಮ್ ಕೂಡ ಈಸ್ಟಿಗೆ ಮಾಡಿದ್ದಾರೆ. ತುಂಬ ಸ್ಪೇಸಿಯಸ್ ಆಗಿದೆ. ಏಕೆಂದರೆ ನನಗೆ ಟ್ವೆಂಟಿ ತರ್ಟಿಲಿ ಸ್ಪೇಸ್ ಇರೋದು ಬೇಕು ಸರ್ ಅಂತ ಕೆಲವೊಬ್ಬರು ಕೇಳ್ತಾ ಇರ್ತಾರೆ. ಹಾಗಾಗಿ ಈ ಒಂದು ವಿಡಿಯೋನ ನೋಡಿ. ಪ್ರಾಪರ್ಟಿ ನಿಮಗೆ ಎನ್ ಪಿ ಎಸ್ ಸ್ಕೂಲ್ ಹತ್ರ ಬರುತ್ತೆ, ನಿಯರು. ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಹಾಗೆ ಯುಟಿಲಿಟಿ ಕೂಡ ಇಲ್ಲೇ ಪಕ್ಕದಲ್ಲಿ ಯುಟಿಲಿಟಿ ಮಾಡಿದ್ದಾರೆ.
ಇಂಟ್ರೆಸ್ಟೆಡ್ ಬೈಯರು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ಹಾಗೆ ನಿಮ್ಮದೆಲ್ಲ ಪ್ರಾಪರ್ಟಿ ಇದೆ, ಅದಕ್ಕೂ ಕೂಡ ಕಾಲ್ ಕಾಲ್ ಮಾಡ್ಬೋದು. ನೋಡಿ, ಫ್ರಿಡ್ಜ್ ಪಾಯಿಂಟ್ ಎಲ್ಲ ಮಾಡಿದ್ದಾರೆ. ಹಾಗೆ ಕೆಳಗಡೆ ಒಂದು ರೂಮ್ ಇದ್ದೇ ಇರುತ್ತೆ, ಸ್ಲೈಡಿಂಗ್ ವಾರ್ಡ್ರೋಬು. ಇಲ್ಲಿ ನೀವು ಒಂದು ದಿವಾನ್ ಹಾಕಬೋದು, ಅಷ್ಟು ಸ್ಪೇಸಸ್ ಇದೆ. ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಪೂಜಾ ರೂಮು ಈಸ್ಟ್ಗಿದೆ. ಕೆಳಗಡೆ ನಿಮಗೆ ಒಂದು ಜನರಲ್ ಟಾಯ್ಲೆಟ್ ಇದ್ದೇ ಇರುತ್ತೆ ಯಾವಾಗ್ಲೂ ಎಲ್ಲ ಮನೇಲೂ. ಅದು ಇಲ್ಲಿ ಬರುತ್ತೆ. ಕೆಲವೊಂದು ಮನೇಲಿ ಇಂಡಿಯನ್ ಮಾಡಿರ್ತಾರೆ, ಕೆಲವೊಂದು ಮನೇಲಿ ವೆಸ್ಟರ್ನ್ ಮಾಡಿರ್ತಾರೆ. ಇಲ್ಲಿ ಬಂದು ನಿಮಗೆ ಸಿಂಕ್ ಬರುತ್ತೆ. ನೋಡಿ, ಇದು ವೆಸ್ಟರ್ನ್ ಮಾಡಿದ್ದಾರೆ, ಎಲ್ಲ ಥಿಂಗ್ಸ್ ಎಲ್ಲ ಇಟ್ಟಿದ್ದಾರೆ, ಎಲ್ಲ ಖಾಲಿ ಮಾಡಿ ಕ್ಲೀನ್ ಮಾಡಿ ಕೊಡ್ತಾರೆ. ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಅದು ಯಾವ ರೀತಿ ಇದೆ, ಏನು ಯಾವ ಥರ ಮಾಡಿದ್ದಾರೆ, ಅಕಸ್ಮಾತ್ ನಿಮ್ಮದೇನಾರು ನಾರ್ತ್ ಫೇಸಿಂಗ್ ಸೈಟ್ ಇತ್ತು ಅಂದರೆ ಯಾವ ಥರ ಮಾಡ್ಬೋದು, ಸ್ವಲ್ಪ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡು ಮಾಡ್ಬೋದಾ, ಅದೆಲ್ಲ ನಿಮಗೆ ಒಂದು ಐಡಿಯಾಸ್ ಬರುತ್ತೆ. ಏಕೆಂದರೆ ನಮ್ಮ ಹಳೆ ಕಾಲದಲ್ಲಿ ಹೇಳ್ತಿದ್ರು, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಹಾಗಾಗಿ ಎಷ್ಟೇ ನಾಲೆಡ್ಜ್ ಇದ್ರೂ ಎಲ್ಲರ ಒಂದು ಕಡೆ ಹೇಳುತ್ತಾರೆ. ಹಾಗಾಗಿ ನೋಡ್ತಾ ಇರಿ ನನ್ನ ವೀಡಿಯೋಗಳನ್ನ. ನಾರ್ತ್ ಫೇಸಿಂಗಲ್ಲಿ ಯಾವ್ಯಾವ ಥರ ಪ್ಲ್ಯಾನ್ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಕಾಮನ್ ಆಗಿ ಇದು ಸ್ಟ್ಯಾಂಡರ್ಡ್ ಪ್ಲ್ಯಾನು. ನೋಡಿ, ಇದು ಲೆಫ್ಟಲ್ಲಿರುವಂಥ ರೂಮು. ಫಸ್ಟ್ ಫ್ಲೋರ್ ಬಂದರೆ ಲೆಫ್ಟಲ್ಲಿ ಒಂದು ರೂಮ್ ಇದೆ ವಿತ್ ಬಾಲ್ಕನಿ. ಇದು ಪಿ ಒ ಪಿ ಮಾಡಿದ್ದಾರೆ, ಅಟ್ಯಾಚ್ ಇದೆ, ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ. ಹಾಗೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ನೋಡಿ, ಇದು ಮಾಸ್ಟರ್ ಬೆಡ್ರೂಮು. ಇದಕ್ಕೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ, ವಿತ್ ಟಿ ವಿ ಕ್ಯಾಬಿನೆಟ್ ಮಾಡಿದ್ದಾರೆ, ಪಿ ಒ ಪಿ ಕೂಡ ಮಾಡಿದ್ದಾರೆ.
ಹಾಗೆ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ಗಳು ಬಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಏಕೆಂದರೆ ನೀವು ಫೀಡ್ಬ್ಯಾಕ್ ಕೊಟ್ಟರೆ ಎಲ್ಲಿ ಕರೆಕ್ಷನ್ ಮಾಡ್ಕೋಬೋದು ಅದನ್ನು ನಾವು ಮಾಡ್ಕೊಳ್ತೀವಿ. ಸಪೋರ್ಟ್ ಮಾಡಿ. ಸುಮಾರು ಜನ ಸಬ್ಸ್ಕ್ರೈಬ್ ಆಗ್ದಂಗೆ ವೀಡಿಯೋಗಳನ್ನ ನೋಡ್ತಾಯಿದ್ದೀರಾ. ಹಂಡ್ರೆಡ್ ಪರ್ಸೆಂಟಲ್ಲಿ ಏಯ್ಟಿ ಪರ್ಸೆಂಟ್ ಸಬ್ಸ್ಕ್ರೈಬ್ ಆಗ್ದಂಗೆ ವೀಡಿಯೋಗಳನ್ನ ನೋಡ್ತಿದ್ದೀರಾ. ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಸಬ್ಸ್ಕ್ರೈಬ್ಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡ್ತಾ ಇರೋದು. ದಯವಿಟ್ಟು ಸಪೋರ್ಟ್ ಮಾಡಿ, ಇದು ರಿಕ್ವೆಸ್ಟು. ಏಕೆಂದರೆ ಎಲ್ಲ ವೀಡಿಯೋದಲ್ಲೂ ಕೇಳ್ತಾ ಇರ್ತೀನಿ, ಅದಕ್ಕೆ ನೀವು ಬೇಜಾರಾಗಬೇಡಿ. ಏಕೆಂದರೆ ನಮಗೇನು ಬೇಜಾರಿಲ್ಲ ಕೇಳೋದಕ್ಕೆ, ಆಗಿಲ್ಲ ಅಂದರೂ ಬೇಜಾರಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರುತ್ತೆ. ಹಾಗೆ ನಿಮ್ಗೆ ಯಾವ ಥರ ವೀಡಿಯೋಸ್ಗಳು ಬೇಕೋ ಅದನ್ನು ಕೂಡ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋಗೆ ನಾನು ಹಂಡ್ರೆಡ್ ಲೈಕ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀನಿ. ನೋಡಿ, ಇದು ವೆಸ್ಟರ್ನ್ ಕಮೋಡು ಫುಲ್ ವಾಲ್ಗೆ ಇದಕ್ಕೂ ಕೂಡ ಟೈಲ್ ಯೂಸ್ ಮಾಡಿದ್ದಾರೆ. ಹಾಗೆ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಅದ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆದಷ್ಟು ಬೇಗ ಟ್ವೆಂಟಿ ತೌಸಂಡ್ ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ನೋಡಿ, ಇದು ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಯಾಕೆಂದರೆ ಇವಾಗ ಹದಿನೇಳುವರೆ ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಲಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ. ನೋಡಿ, ಇಲ್ಲಿ ಸೇಫ್ಟಿ ಡೋರ್ ಕೂಡ ಹಾಕಿದ್ದಾರೆ. ನೋಡಿ, ಡ್ಯಾಮ್ ರೋಪು ಪೇಂಟ್ ಮಾಡಿದ್ದಾರೆ. ಇಲ್ಲಿ ಟ್ಯಾಂಕ್ ಇಟ್ಟಿದ್ದಾರೆ. ಹಾಗೆ ಸೋಲಾರ್ಗೆ ಪೈಪ್ಲೈನ್ ಮಾಡಿದ್ದಾರೆ. ಹಾಗೆ ವಾಷಿಂಗ್ ಮಿಷಿನ್ಗೆ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇದೇ ಥರ ವೀಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you friends, thank you very much. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.